Technology, Master of Information System and Management, Master of Architecture, Bachelor of. ಮೇಲೆ ಹೇಳಿರುವ ಎಲ್ಲ ಪದವಿಯ ವಿದ್ಯಾ ವಿದ್ಯಾರ್ಥಿಗಳು ಎದ್ದು ಹೆಚ್ಚು ಪದಕ ಮತ್ತು ಬಹುಮಾನ ವಿಜೇತರು ಅವರ ಹೆಸರುಗಳನ್ನು ಕರೆದ ಹಾಗೆ ವೇದಿಕೆ.
Of Tourism and Hospitality, Bachelor of Tourism and Administration, Bachelor of Business Administration, Tourism and Travel. The Faculty of Science and Technology, Doctor of Philosophy, Master of Science, Master of Food Science and Technology, Master of Library and Information Science, Master First and Last Love. His aim has been to give quality treatment, compassion towards the poor and the marginalized. In this approach,
ಮತ್ತು ವಿಶ್ವವಿದ್ಯಾಲಯದ ಸೊಗಸು ಮತ್ತು ಸೌಂದರ್ಯ. ಎಜುಕೇಷನ್ ಎಜುಕೇಷನ್ ಸಮಾಜದ ಶಕ್ತಿ, ದೇಶದ and young graduating students, ladies and gentlemen, my hearty congratulations to.
S M Krishna Saheb, Nadoja, Professor Doctor.
Obtained law degree from the University Law College with the goal of social development and progress of society with peace and harmony, carrying forward the legacy of his father, this very distinguished personality. Honorable Chancellor debate in ninety-one ninety-two Titan Cap. Javagal Srinath is the only Indian fast bowler from Government of India, which is the second highest sports award.
ಜಿ ಆರ್ ಚಿನ್ನದ ಪದಕ ಹದಿನೇಳು. ಹಾ, ನಗದು ಬಹುಮಾನ ಶ್ರೀಮತಿ ತಾರಾಬಾಯಿ ಮತ್ತು ಶ್ರೀ ಶಿಂದೆ ಚಿನ್ನದ ಪದಕ, ಪ್ರೊಫೆಸರ್ ತಲಕಾಡು ಚಿ- ಚಿಕ್ಕಲಿಂಗ ಶಿವಶಂಕರ ಮೂರ್ತಿ ಚಿನ್ನದ ಪದಕ, ನಗದು ಬಹುಮಾನ ಐದು, ಒಟ್ಟು ಇಪ್ಪತ್ತು. ಪ್ರೊಫೆಸರ್ ಪಿ ಜೆ ರಾಮಪ್ಪ ದತ್ತಿ ಚಿನ್ನದ ಪದಕ, ಪ್ರೊಫೆಸರ್ ಜಿ ಕೆ ನಾರಾಯಣ ರೆಡ್ಡಿ ಚಿನ್ನದ ಪದಕ, ಸತ್ಯಭಾಮ ದೇವಿರಾಯ್ ಚಿನ್ನದ ಪದಕ, ಶ್ರೀಮತಿ ಜಯಮ್ಮ ಮತ್ತು ಪುಟ್ಟಸ್ವಾಮಿ ಗೌಡ ಚಿನ್ನದ ಪದಕ, ಶ್ರೀಮತಿ ಹೊನ್ನಮ್ಮ ತಿಮ್ಮರಾಯಗೌಡ ಚಿನ್ನದ ಪದಕ, ನಂಬಿಯಾರ್ ಬಿಲ್ಡರ್ ಚಿನ್ನದ ಪದಕ, ಚಿನ್ನದ ಪದಕ ಐದು, ನಗದು ಬಹುಮಾನ ಎರಡು, ಒಟ್ಟು ಏಳು. ಎಚ್ ರಾಮಾನುಜ ಪದಕ, the lady Mirza ನಗದು ಬಹುಮಾನ, professor J Shashidhar Prasad.
Honorable Chancellor to accept the candidates who have qualified for the degrees and present the same.
ಹೌದು, ಆ P H D in geography.
निदेशक Padmashri doctor C M Manjunath ji, विश्वविद्यालय के vice chancellor professor N K Loknath ji, महानुभाव आदरणीय श्री एस एम कृष्णा जी, आदरणीय श्री जवागल श्रीनाथ जी, आदरणीय डॉक्टर माध्यम स्वामी जी, भाष्यम स्वामी जी, आदरणीय श्री सीताराम जी, विश्वविद्यालय परिवार अपने आदर्श वाक्य न ही ज्ञानने सदृशम एवं सत्यमेवोद्ध रामहम, अर्थात ज्ञान के बराबर कुछ भी नहीं है, परिवार के सभी सदस्यों को बधाई और शुभकामनाएं देता हूं। प्रसन्नता का विषय है कि विश्वविद्यालय द्वारा ऐसे महानुभावों को जिन्होंने धर्म संस्कृति के संवर्धन एवं संरक्षण के लिए तथा समाज हित, देश हित में और ज्ञान विज्ञान एवं खेल कूद के क्षेत्र में उत्कृष्ट और अतुलनीय कार्य किया है, उन्हें मानद उपाधि से सम्मानित करने का निर्णय लिया है। आज इस दीक्षांत।
ಇನ್ನೊಂಚೂರು ಶೇ ಹಾಂ, ಇನ್ನೊಂಚೂರು ಟರ್ನ್ ಮಾಡಿ. ಜಾಸ್ತಿ ಜಾಸ್ತಿ. ಹಾಂ, ಕ್ಯಾಮ್ರಾ ನೋಡಿ, ಹಾಗೆ ವಿಶ್ ಮಾಡಿ. ನಾನು
ನಾನು ರೀಜನಲ್ ಪ್ಲಾನಿಂಗ್ ಮಾಡಿರೋದು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಾನು ನಾನು ಎಕನಾಮಿಕ್ಸಲ್ಲಿ ರೀ ನಂಗೆ ಎಕನಾಮಿಕ್ಸಲ್ಲಿ ಎಂಟು ಗೋಲ್ಡ್ ಮೆಡಲ್ ತೊಗೊಂಡಿದ್ದೀನಿ. ನನಗೆ ಫ್ಯಾಮ್ಲಿ ನನ್ನ ಬಿಗ್ಗೆಸ್ಟ್ ಸಪೋರ್ಟ್ ಇದ್ದಿದ್ದು. ತಂದೆ ಇಲ್ಲ ಆದರೆ ತಾಯಿ, ಚಿಕ್ಕಪ್ಪ ಅವರೆಲ್ಲನೇ ನೋಡ್ಕೊಂಡಿರೋದು. ಸೊ ಅದಕ್ಕೆ ಮತ್ತು ಏನಂದರೆ ನಂಗೆ ಯಾವತ್ತೂ ಇದು ಓದೋದಂದರೆ ನನ್ನೊಂದು ಕೆಲಸ ಅಂತ ಮಾಡಲಿಲ್ಲ, ಇಂಟ್ರೆಸ್ಟಿಂದನೇ ಓದಿರೋದು. ಸೊ ಅವತ್ತು ಯಾವಾಗಲೂ ಅದು ಅಷ್ಟೊಂದು ಕಷ್ಟ ಅಂತ ಅನಿಸ್ಲಿಲ್ಲ. ಏನಾದರೂ ಡೌಟ್ಸ್ ಇದ್ದರೆ ಪ್ರೊಫೆಸರ್ಸ್ ಹತ್ರ ಹೋಗ್ತಿದ್ದೆ, ಇಲ್ಲಾಂದರೆ ನನ್ನ ಸೀನಿಯರ್ಸ್ ಇದ್ದಾರೆ ಅವ್ರು ಕೇಳ್ತಿದ್ದೆ, ಇಲ್ಲಾಂದರೆ ಯಾರಿಗಾರು ಆನ್ಲೈನು ಕೋರ್ಸಸ್ ನೋಡಿದ್ದೀನಿ, ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡಿದ್ದೀನಿ. ಸೊ ಎಲ್ಲಾಗುತ್ತೆ ಆ ಥರ ಕಲ್ತ್ಕೊಂಡಿದ್ದೀನಿ. ಮತ್ತು ಗೋಲ್ಡ್ ಮೆಡಲ್ಗಂತ ಓದಿರಲಿಲ್ಲ ಆ್ಯಕ್ಚುಲಿ, ಬರೀ ನಂಗೆ ಎಷ್ಟು ಬರುತ್ತೆ ನಾನು ಅಷ್ಟು ಬಂದೇ ಬರ್ ಬರದೇ ಬರ್ತೀನಿ, ಮತ್ತು ನಾನು ಎಷ್ಟಾಗುತ್ತೆ ಅಷ್ಟು ಓದ್ಕೊಂಡೇ ಹೋಗ್ತೀನಿ ಅಂತ ಇದ್ದಿದ್ದು. ಆದರೆ ಗೋಲ್ಡ್ ಮೆಡಲ್ ಬಂತು, ಅದಕ್ಕೆ ಖುಷಿಯಾಗಿದೆ.
ನೀವು ಯಾವ ಊರು ಮೇಡಮ್? ನಿಮ್ಮ ಮೂಲ ಯಾವುದು?
ಮೈಸೂರೇ, ಮೈಸೂರೇ ಮೂಲ.
ಮೈಸೂರೇನ?
ಹ್ಞೂ ಸರ್,
ಎಲ್ಲ ಪ್ರೈಮರಿ ಮತ್ತು ಹೈಸ್ಕೂಲ್ ಎಲ್ಲ ಎಲ್ಲಿ ಓದಿದ್ದು?
ಇಲ್ಲಿ ಮೈಸೂರೇ, ಮೈಸೂರಲ್ಲೇ
ಮೈಸೂರಲ್ಲಿ. ಮತ್ತು ಮುಂದೆ ಏನು ನಿಮ್ಮ ಏಮ್ ಏನು, ಏನಾಗಬೇಕು ಅಂದ್ಕೊಂಡಿದ್ದೀರಿ?
sir. Actually civil services exam ಬರಿಬೇಕಂತನೂ ಇದ್ದೀನಿ, ಆದರೆ ಅದ್ರ ಜೊತೆಗೆ ಡೆವಲಪ್ಮೆಂಟ್ ಸೆಕ್ಟ್ರಲ್ಲಿ ಕೆಲಸ ಮಾಡಬೇಕಂತನೂ ಇದ್ದೀನಿ.
ಹ್ಞೂ
ಸೊ ಮೋಸ್ಟ್ಲಿ ಇವಾಗ ಫಸ್ಟ್ ಡೆವಲಪ್ಮೆಂಟ್ ಸೆಕ್ಟ್ರಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಪ್ರಿಪೇರ್ ಆಗ್ತೀನಿ ಸಿವಿಲ್ ಸರ್ವಿಸಸ್ಗೋಸ್ಕರ.
ಹ್ಞೂ ಹ್ಞೂ ಯಾರಿಗೆ thanks ಹೇಳ್ಬೇಕು ಅಂತ ಇಷ್ಟಪಡ್ತೀರಿ ಈ ಸಂದರ್ಭ? ಹ್ಞೂ
ಸರಿ, ಗೋಲ್ಡ್ ಮೆಡಲ್ಗೋಸ್ಕರ ನಾನು thanks ಹೇಳೋದು ನನ್ನ ಫ್ಯಾಮ್ಲಿ, ನನ್ನ ಫ್ರೆಂಡ್ಸು, ನನ್ನ ಪ್ರೊಫೆಸರ್ ಮಹೇಶ್ ಸರು, ಅವರು ತುಂಬ ಹೆಲ್ಪ್ ಮಾಡೋರು. ಮತ್ತು ನನ್ನ ಪ್ರಾಜೆಕ್ಟ್ ವರ್ಕ್ ಎಲ್ಲದಕ್ಕೂ ಎನ್ಕರೇಜ್ ಮಾಡೋರೆ ನನ್ನ ಡಿಪಾರ್ಟ್ಮೆಂಟ್ ಪ್ರೊಫೆಸರ್ಸು, ಮತ್ತು ನನಗೆಲ್ಲ ಟೀಚರ್ಸು, ನಂಗೆ ಇಲ್ಲಿವರೆಗೂ ಯಾರು ಹೇಳ್ಕೊಟ್ಟವ್ರೋ ಅವ್ರಿಗೆಲ್ಲ.
ಹ್ಞೂ okay, thank you.
Okay, thank you.
ಸರಿ, ನಿಮ್ಮ ಮೊದಲ ರಿಯಾಕ್ಷನ್?
ಎಲ್ರಿಗೂ ಮೊದಲನೇದಾಗಿ ನಮಸ್ತೆ. ನನ್ನ ಹೆಸರು ತೇಜಸ್ವಿನಿ. ನಮ್ಮೂರು ಸತ್ಯಗಲ ಗ್ರಾಮ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಡಿಸ್ಟಿಕ್ಕು. ಈ ಕ್ಷಣನ ಹೇಳ್ಕೋಬೇಕು ಅಂತಂದರೆ ತುಂಬ ಖುಷಿ ಆಗ್ತಾ ಇದೆ. ಈ ಸ್ಥಾನದಲ್ಲಿ ನನ್ನ ತಂದೆ ತಾಯಿ ಇರಬೇಕಿತ್ತು ಅಂತ ನನಗನ್ಸುತ್ತೆ ವೈಯಕ್ತಿಕವಾಗಿ. ಆ ಸ್ಥಾನದಲ್ಲಿ ಇವತ್ತು ನಮ್ಮ ಶಿಕ್ಷಕರು ಬಂದಿರೋದು ಮತ್ತು ನಮ್ಮ ಗುರುಗಳು ಬಂದಿರೋದು ತುಂಬಾ ಖುಷಿ ಆಗ್ತಿದೆ.
ನಿಮ್ಮ ಗುರುಗಳು
ಲಾಸ್ಟ್ ಟೈಮ್ ಯಾರೂ ಬಂದಿರಲಿಲ್ಲ, ಬಟ್ ಈ ಈ ಸಲ ತುಂಬ ನಾನೇ ಬೇಕು ಅಂತ ಇವ್ರನ್ನೆಲ್ಲರನ್ನೂ ಬರೋಕ್ಕೆ ಹೇಳಿರೋದು ತುಂಬ ತುಂಬ ಖುಷಿ ಆಗ್ತಾಯಿದೆ. ಹೇಳ್ಕೊಳಕ್ಕಾಗದಿರೋವಂಥ ಒಂದು ಕ್ಷಣ ನನ್ನ ಜೀವನದಲ್ಲೇ ಮತ್ತೆ ಈ ಕ್ಷಣ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ತುಂಬ ತುಂಬ ಖುಷಿ ಆಗ್ತಾಯಿದೆ. ಎಸ್ಪೆಷಲಿ ಸಂವಿಧಾನಕ್ಕೆ ನಾನು ವೆರಿ ತುಂಬ ಹಾರ್ಟ್ ಹಾರ್ಟ್ಲಿ ಒಂದು ಗೌರವನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ಗೌರವ.
ಮತ್ತು ನಮ್ಮ ಮೈಸೂರು ಯೂನಿವರ್ಸಿಟಿಗೆ ನನ್ನ ಪ್ರತಿಭೆನ ಗುರುತಿಸಿ ಇವತ್ತು ಹತ್ತು ಚಿನ್ನದ ಪದಕ ಮತ್ತು ನಾಲ್ಕು ನಗದು ಬಹುಮಾನವನ್ನು ಕೊಟ್ಟಿರೋದಕ್ಕೆ ತುಂಬ thank you.
ನಿಮ್ಮ ತಂದೆ ತಾಯಿ ಯಾವಾಗ ತೀರ್ಕೊಂಡ್ರು, ಹೇಗೆ ಈ ಸಾಧನೆ ಮಾಡೋಕ್ಕೆ ಯಾರು ನಿಮಗೆ ಪ್ರೇರಣೆ ಅಂತ?
ಸರ್, ನಮ್ಮ ತಾಯಿ ಬಂದು ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡಿದ್ದು. ನಮ್ಮ ತಂದೆ ನಾನು second P U preparatory exam ಬರಿಬೇಕಾದ್ರೆ ಆ ಟೈಮಲ್ಲಿ ತೀರ್ಕೊಂಡ್ರು. ನಾನು ಒಂದು ಎಕ್ಸಾಮ್ನ ತೊಗೋಬಾರ್ದು ಅಂತ ಇದ್ದೆ, ಬಟ್ ನಾನು ಪಿ ಯು ಕಾಲೇಜ್ ಮಾಡಿದ್ದ ಲೆಕ್ಚರ್ಸ್ ಎಲ್ಲರೂ ಬ ನನ್ನ ಬಗ್ಗೆ ಒಂದು ಜವಾಬ್ದಾರಿನ ಹೊಣೆನ ತೊಗೊಂಡು ಮುಂದೆ ಇವಳ ಭವಿಷ್ಯ ಚೆನ್ನಾಗಿರಲಿ ಒಂದು ಒಂದು ಆಸೆನ ಇಟ್ಕೊಂಡು ನನ್ನ ಮಹಾರಾಣಿ ಮೈಸೂರು ಇಲ್ಲಿಗೆ ಕರ್ಕೊಬಂದು ಅಡ್ಮಿಷನ್ ಮಾಡಿಸಿದ್ದು. ಇವರು ನಮ್ಮ ಸೌಭಾಗ್ಯ ಮೇಡಮ್ ಅಂತ, ಅವರೇ ನನ್ನ ಕರ್ಕೊಬಂದು ಮೈಸೂರನ್ನ ಪರಿಚಯ ಮಾಡಿಸಿ ಅವರು ನನ್ನ ಒಂದು ಮುಂದಿನ ವಿದ್ಯಾಭ್ಯಾಸಕ್ಕೆ ಒಂದು ಅಡಿಪಾಯನ ಹಾಕೊಟ್ರು. ಆವ ಅವತ್ತು ಒಂದು ಹೇಳಿದ್ದು ನನಗೆ ಈಗಲೂ ಕೂಡ ನೆನಪಿದೆ, ಎಲ್ಲ ಗೋಲ್ಡ್ ಮೆಡಲು ನಿನ್ನ ಪಾಲಿಗೆ ಬಂದು ಒಂದು ನಿನ್ನ ಪಾಲಿಗೆ ಬಂದು ಒಂದು ದಾರಿ ಒಂದು ಸುಗಮ ಆಗಲಿ, ಮುಂದೆ ನಿನ್ನ ಜೀವನ ಚೆನ್ನಾಗಿರಲಿ ಅಂತ ಒಂದು ಹಾರೈಕೆ ಮಾಡಿದರು. ಆ ದಿನ ಇವತ್ತು ಕನಸು ನನಸಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣ ಎಲ್ಲ ಎಲ್ಲಿ ಮುಗಿಸ್ತೀರಿ? ಯಾರು ನಿಮಗೆ ಸಹಕಾರ ಕೊಟ್ಟರು ಓದ್ಸೋಕ್ಕೆ?
ಸರ್, ನಾನು ಹಾಂ ಎಲ್ಲ ಗೌರ್ಮೆಂಟ್ ಕಾಲೇಜು, ಗೌರ್ಮೆಂಟ್ ಸ್ಕೂಲಲ್ಲೇ ನಾನು ಓದಿದ್ದು.
ಎಲ್ಲ ಗೌರ್ಮೆಂಟ್ ಸ್ಕೂಲು, ಗೌರ್ಮೆಂಟ್.
ಚಿಕ್ಕ ವಯಸ್ಸಿಂದನೂ ಒನ್ ಟು ಟೆಂತ್ ತಲಕಾಡಲ್ಲೇ ಓದಿದ್ದು ಸರ್. ಪಿ ಯು ಮಾಡಿದ್ದು Malavalli girls P U college ಮಳವಳ್ಳಿಲಿ ಮಾಡಿದ್ದು. ನಾನು ಮಾಶ ಡಿಗ್ರಿ ಮಾಡಿದ್ದು ಇಲ್ಲೇ ಮಹಾರಾಣಿಸಲ್ಲಿ ಮಾಡಿದ್ದು. ಮತ್ತು ಮಾಸ್ಟರ್ಸ್ ಇವಾಗ ತೊಗೊಂಡಿರೋದು ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ ಮಾನಸ ಗಂಗೋತ್ರಿಲಿ ತೊಗೊಂಡಿರೋದು ಸರ್.
ಮುಂದಿನ ಒಂದು
ಸರ್, ಇಲ್ಲೇ ನಾನು ಹಾಸ್ಟೆಲಲ್ಲೇ ಸರ್ ಇದ್ದಿದ್ದು. ಸಮಾಜ ಕಲ್ಯಾಣ ಇಲಾಖೆ ಒಂದು ಅಡಿಯಲ್ಲಿ ಬರುವಂಥ ಒಂದು ಎಸ್ ಸಿ ಎಸ್ ಟಿ ಹಾಸ್ಟೆಲಲ್ಲಿ ಸರ್ ನಾನು ಉಳ್ಕೊಂಡಿದ್ದಿದ್ದು.
ಈಗ ಮುಂದೆ ಯಾವ ರೀತಿ ಏನು ನಿಮ್ಮ ಮುಂದಿನ ವಿದ್ಯಾಭ್ಯಾಸ ಮತ್ತು ಉನ್ನತ ವ್ಯಾಸಂಗ ಯಾವ ರೀತಿ ಮಾಡಬೇಕು ಅನ್ಕೊಂಡಿದ್ದೀರಿ?
ಹಾಂ ಸರ್, ಮಾಡಬೇಕು ಅನ್ನೋ ಒಂದು ನಿರ್ಧಾರನ ತೊಗೊಂಡಿದ್ದೀನಿ. ಪಿ ಎಚ್ ಡಿ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಪ್ರೊಫೆಸರ್ ಶಶಿಕಲಾ ಮೇಡಮ್ ಅಂಡರಲ್ಲಿ. ಅವ್ರ ಅಂಡರಲ್ಲೇ ಮಾಡಬೇಕು ಅನ್ನೋದು ಒಂದು ನನ್ನ ಆಸೆ. ಅದನ್ನು ಮುಂದೆ ಮಾಡ್ತೀನಿ ಸರ್.
ಮುಂದಿನ ನಿಮ್ಮ ಗುರಿ ಏನು ಅಂತ?
ನನಗೆ ವೈಯಕ್ತಿಕವಾಗಿ ಒಂದು ಕೆ ಎಸ್ ಅಥವಾ ಒಂದು I A S ಅಧಿಕಾರಿ ಆಗಬೇಕು ಅನ್ನೋ ಒಂದು ಆಲೋಚನೆ ತುಂಬ ಇದೆ.
ಆಸೆ ಅದಕ್ಕೆ ತಕ್ಕಂತೆ ಪ್ರಿಪೇರ್ ಮಾಡ್ತೀರಾ?
ಅದು ನಮ್ಮ ತಂದೆ ಕನಸು ಕೂಡ ಹೌದು. ಅದಕ್ಕೆ ತಕ್ಕಂಥ ಒಂದು ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ, ನೋಡೋಣ.
ನಿಮ್ ತಂದೆ ತಾಯಿ ಓದಿದ್ರಾ ಹೇಗೆ?
ಹಾಂ ಸರ್, ನನ್ನ ತಂದೆ ಓದಿದರು, ಡಿಗ್ರಿ ಕಂಪ್ಲೀಟ್ ಮಾಡಿದರು. ಅದರಿಂದ ಅವರು ಒಂದು ಎಜುಕೇಷನ್ನ ಒಂದು ದಾರಿನ ನಮಗೆ ಒಂದು ಸಫಲ ಒಂದು ದಾರಿನ ನನಗೆ ತಂದು ಕೊಟ್ಟರು. ತುಂಬ ಖುಷಿಯಾಗುತ್ತೆ ಸರ್.
ಓಕೆ.
ಏನು ಸರ್?
ರಿಲೇಟಿವ್ಸು ನಿಮ್ಮ support?
ಹಾಂ, ಎಲ್ಲರೂ ನನಗೆ ಪ್ರತ್ಯಕ್ಷವಾಗೂ ಪರೋಕ್ಷವಾಗೂ ತುಂಬ ಕೈಗಳು ನನ್ನ ಬೆನ್ನ ಹಿಂದೆ ಇದೆ. ಆದರೆ ಹೇಳ್ಕೊಳಕ್ಕಾಗದಿರೋವಂಥ ಒಂದು ವ್ಯಕ್ತಿಗಳು ನನ್ನ ಜೀವನದಲ್ಲಿ ಇದ್ದಾರೆ ಮತ್ತು ಬಂದು ಹೋಗಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಈ ಮುಖಾಂತರ ಕೃತಜ್ಞತೆನ ಅರ್ಪಿಸೋದಕ್ಕೆ ತುಂಬ ಇಷ್ಟಪಡ್ತೀನಿ ಸರ್.
ನೀವು ಒಬ್ರೇನಾ ನಿಮ್ ತಂದೆ ತಾಯಿಗೆ ಇನ್ಯಾರು?
ಇಲ್ಲ ಸರ್, ನನ್ನ ತಮ್ಮ ಇದ್ದಾನೆ ಮತ್ತು ನಮ್ಮ ಅಕ್ಕ ಒಬ್ಳು ಇದ್ದಾರೆ ಇದ್ದಾಳೆ sir.
Okay, thank you.
Thank you sir.
ಒಂದು ನಿಮಿಷ, ಫಸ್ಟ್ ಇಂದ ಅವನು ಇದೇ ಹಾಕೊಂಡಿಲ್ಲ ಅವನು.
ಓಕೆನಾ? Okay, roll.
ಹಾಂ
ತುಂಬಾ ಖುಷಿ ಆಗ್ತಿದೆ. ನಾನು M Tech in urban and regional planning ಮಾಡಿರೋದು. ಇದು basically town planning related, master plan preparation. ಒಂದು ಚಿಕ್ಕ ಮನೆಯಿಂದ ಹಿಡಿದು ಒಂದು ಊರು ಹೆಂಗೆ ಡೆವಲಪ್ ಮಾಡೋದು ಅಂತ ಒಂದು ಕೋರ್ಸ್ ಇದು. ನಾನು ತುಂಬಾ ಪ್ಯಾಷನೇಟಿಂದ ಸೇರಿರೋದು, ಇಷ್ಟಪಟ್ಟು ಸೇರಿರೋದು ಈ ಕೋರ್ಸ್ನ. ತುಂಬಾ ಪ್ರಾಕ್ಟಿಕಲ್ ವರ್ಕ್ಸು, ಸರ್ವೇಯಿಂಗ್ ಮಾಡೋದು, ಆ ಥರದ್ದೆಲ್ಲ ತುಂಬ ವರ್ಕ್ ಇರುತ್ತೆ ಮಾಡೋದು. ಇದರಲ್ಲಿ ಹಾರ್ಡ್ ವರ್ಕ್ ಮಾಡಿ ಇದನ್ನು I could gain it.
ಹಾಂ ಎಷ್ಟು ತೊಗೊಂಡಿದ್ದೀರಿ ಮೇಡಮ್? ಎಷ್ಟು ಗೋಲ್ಡ್ ಮೆಡಲ್?
ಹದಿನಾರು ಗೋಲ್ಡ್ ಮೆಡಲ್.
ಹದಿನಾರು ಗೋಲ್ಡ್ ಮೆಡಲ್ ತೊಗೊಂಡಿದ್ದೀರಿ. ನಿಮ್ಮ ಈ ಒಂದು ಸಾಧನೆಗೆ ಯಾರು ಪ್ರೇರಣೆ ಅಂತ ಅಂದರೆ ನಿಮಗೆ ಒಂದು ಸಿಕ್ಕಿರೋದು?
ಈ ಪ್ರೇರಣೆ ನನಗೆ ಅಪ್ಪ ಅಮ್ಮ ಮತ್ತು ಎಲ್ಲರೂ ರಿಲೇಟಿವ್ಸ್ ಎಲ್ಲ ಎಂಕರೇಜ್ ಎಂಕರೇಜ್ಮೆಂಟಿಂದಾನೇ ನಾನು ಸಾಧ್ಯ.
ಹ್ಞೂ ಮುಂದಿನ ಮುಂದಿನ ನಿಮ್ಮ ಮುಂದಿನ
ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದೀನಿ.
ಆಗ್ತಾ ಇದೆ K P S U P S C.
K
ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಗಿದೆ? ಯಾವ ಊರು ನಿಮ್ಮದು? ಎಲ್ಲಿ ವಿದ್ಯಾಭ್ಯಾಸ ಮಾಡಿದ್ದು ಆರಂಭದ ಜೀವನದಲ್ಲಿ?
ಹಾಂ, ನಾವು ಬೇಸಿಕಲಿ ನಾನು ಬಳ್ ಬಳ್ಳಾರಿ ಕಡೆಯಿಂದ, ಬಟ್ ಇವಾಗ ಸದ್ಯಕ್ಕೆ ಸೆಟ್ಲ್ ಆಗಿದ್ದು ಮೈಸೂರೇ. ಆ, ನಾನು ಸ್ಕೂಲಿಂಗು ಎಲ್ಲ ಇಲ್ಲೇ ಮೈಸೂರಲ್ಲೇ ಮಾಡಿರೋದು. ಕೆ ವಿ ಎಲ್ ಓದಿದ್ದು, ಕೇಂದ್ರೀಯ ವಿದ್ಯಾಲಯ. ಬ್ಯಾಚುಲರ್ಸ್ ಬಂದು same school of planning ಆರ್ಕಿಟೆಕ್ಚರಲ್ಲಿ bachelor of planning ಮಾಡಿರೋದು. ಮತ್ತು ಇವಾಗ M Tech in urban and regional planning.
ಎಷ್ಟು ಖುಷಿ ಆಗ್ತದೆ?
ಮೇಡಮ್, ಏನು ವರ್ಕ್ ಮಾಡೋದು ತಂದೆ?
ನಿಮ್ಮ ತಂದೆಯವರೆಲ್ಲ?
ನಮ್ಮ ತಂದೆ ಬಂದು ಎನ್ ಮೋಹನ್ ಕುಮಾರ್ ಅವರು, ಸೆಂಟ್ರಲ್ ಎಕ್ಸೈಸ್ ಸೂಪರಿಂಟೆಂಡೆಂಟ್ ರಿಟೈರ್ಡ್. ಅಮ್ಮ ಬಂದು ನಾಗವೇಣಿ ಬಾಯಿ, ಅವ್ರ ಹೌಸ್ ವೈಫ್.
ಹೌದು. ಮುಂದೆ ತಾವು ಏನಾಗಬೇಕು ಅಂತಂದ್ರೆ ಮುಂದಿನ ಒಂದು ಏಮ್ ಏನಿದೆ?
ಮುಂದಿನ ಏಮ್ ಒಂದು ನಮಗೆ ಗೌರ್ಮೆಂಟ್ ಎಕ್ಸಾಮ್ಸ್ ಕಾಲ್ಫರ್ ಆಗ್ತಾ ಇರುತ್ತೆ, E D post, G D post, ಅದನ್ನು ಕ್ರ್ಯಾಕ್ ಮಾಡಬೇಕು ಅಂತ.
ಆ ಥರ ಏನಾದ್ರು?
ಹ್ಞೂ.
ಓಕೆನಾ? ಓಕೆ.
ಎಷ್ಟು ಸಿಕ್ಕಿರೋದು ಹೇಳು.
ಹಾಂ, ಹೇಳು.
ಸರ್, ವಿಡಿಯೋ ಸ್ವಲ್ಪ ಕವರ್ ಮಾಡಿದ್ರೆ ನಮ್ಮನ್ನು.
Nandini, Bharat News T V, Mysuru.